ಥೋ ದೀಕ್ಷಾ, ಏನ್ ಮಾಡ್ದೆ ನೋಡು, ಹೆಬ್ಬಾವ್ ತರ ಬರ್ತಾ ಇದೆ.
ಇಡು ಇಡು ಜಲ್ದಿ ಇಡೆ, ಏ ಇಡ ಜಲ್ದಿ. ಹೂತೊಟ್ಟಿ.
ಆ್ಯಂಡ್ ಈ ಡ್ರೆಸ್ ನಂದು.
ಆ ಡ್ರೆಸ್ ನಂದು.
Hey guys,
Welcome back to our YouTube channel Crazy Sisters Teju and Deeksha.
So first thing, happy Deepavali.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ನೋಡಿ ನಮ್ಮ ಡ್ರೆಸ್ಸು ಆ್ಯಂಡ್ ಈ ಡ್ರೆಸ್ ನಂದು.
ಆ ಡ್ರೆಸ್ ನಂದು. ಸೊ ನಾವಿಬ್ಬರೇ ಎಕ್ಸ್ಚೇಂಜ್ ಮಾಡಿದ್ದೀವಿ.
ಎಕ್ಸ್ಚೇಂಜ್.
ಹೊಸದೆಲ್ಲ ನಾವೇನು ತೊಗೊಂಡಿಲ್ಲ, ಯಾಕಂದರೆ ನಾವು ಈ ಥರ ಬಟ್ಟೆ ಎಲ್ಲ ಏನು ಜಾಸ್ತಿ ಹಾಕಲ್ವಲ್ಲ. ಸೊ
ಅದಕ್ಕೆ ಎಕ್ಸ್ಚೇಂಜ್ ಮಾಡಿದ್ರೇ ಡಿಫ್ರೆಂಟ್ ಡಿಫ್ರೆಂಟ್ ಆಗುತ್ತೆ.
ಫಸ್ಟ್ ಎಲ್ಲ ಇವಳು ಹುಟ್ಟಕ್ಕೆ ಮುಂಚೆ ಮಮ್ಮಿ ನನಗೆ ಎಲ್ಲ ಹಬ್ಬಕ್ಕೂ ಹೊಸ ಬಟ್ಟೆ ಕೊಡಿಸಿದ್ರು. ಬಟ್ ಇವಳು ಹುಟ್ಟಿದ ಮೇಲೆ ಹಬ್ಬಕ್ಕೆಲ್ಲ ಕೊಡ್ಸಲ್ಲ, ಬರೀ ಬರ್ಡೇಗೆ ಮಾತ್ರ ಒಂದು ಜೊತೆ ಬಟ್ಟೆ ತೊಗೊತೀವಿ. ಒಂದಲ್ಲ, ಸ್ವಲ್ಪ ಜಾಸ್ತಿನೇ ತೊಗೋತೀವಿ ಅಷ್ಟೇ ನಾವು ಶಾಪ್ ಮಾಡೋದು. ಮತ್ತು ಹಬ್ಬ ಮತ್ತು ದಿವಾಲಿ ಮತ್ತು ನನ್ನ ಬರ್ಡೇ ಆಲ್ಮೋಸ್ಟ್ ಯಾವಾಗೂ ಒಂದೇ ಟೈಮಲ್ಲಿ ಬರುತ್ತೆ, ಯಾಕಂದರೆ ನಾನು ದಿವಾಲಿ ದಿನವೇ ಹುಟ್ಟಿದ್ದಿದ್ದು. ಸೊ ಒಂದೊಂದು ವರ್ಷ ಬಂದ್ಬಿಟ್ಟು ದಿವಾಲಿ ಮುಂಚೆ ಬಂದ್ಬಿಡುತ್ತೆ, ಆಮೇಲೆ ಬರ್ಡೇ ಆದಮೇಲೆ ಬರುತ್ತೆ, ಆ ಥರ ಆಗುತ್ತೆ. ಒಂದು ಫೈವ್ ಇಯರ್ಸ್ ಮಾತ್ರ ಕರೆಕ್ಟಾಗಿ ಅದೇ ದಿನ ಬರುತ್ತೆ. ಸೊ ಈ ವರ್ಷವೂ
ಹಿಂದಿನ ದಿನ ಬಂದು
ಹಿಂದಿನ ದಿನ ಬಂದಿದೆ. ಸೊ
ಟ್ವೆಂಟಿ ಸಿಕ್ಸ್ ಬಂದಿದೆ.
ಇವತ್ತು ಮಂಡೇ, ನಾವು ಸ್ವಲ್ಪ ಪಟಾಕಿ ಹೊಡೆದ್ಬಿಟ್ಟು ಹಂಗೆ ಫೋಟೋಶೂಟ್ ಎಲ್ಲ ಮಾಡೋಣ ಅಂತ.
ನಾವು ಹೆಂಗ್ ರೆಡಿ ಆಗಿದ್ದೀವಿ, ಇದರಲ್ಲಿ ಪಟಾಕಿ ಹೊಡಿತೀವಿ ಅಂತೆ. ಸೊ ನಾನು ಧೈರ್ಯ ಎಲ್ಲ ಹಿಂಗೆ ಜೋಡಿಸ್ಬಿಟ್ಟು ಪಟಾಕಿ ಹೊಡಿತಿರೋದು.
ಫೋಟೋಶೂಟ್ ಮಾಡೋಣ, ಫೋಟೋಶೂಟ್ ಎಲ್ಲ ಮಾಡಿ ಪಟಾಕಿ ಎಲ್ಲ ಹೊಡೆದು ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾಳೆ ಅಂತೂ ಗ್ರಹಣ ಬೇರೆ ಇದೆ, ಸೊ ಏನು ಮಾಡೋಕ್ಕಾಗೋದಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಆಮೇಲೆ ವೆಡ್ನೆಸ್ಡೇ ಬಂದುಬಿಟ್ಟು ಮಮ್ಮಿ ಅಂಗಡಿ ಪೂಜೆ ಇದೆ, ಯಾಕಂದರೆ ನಾವು ದಸರಾಗೆ ಮೈಸೂರಿಗೆ ಹೋಗಿದ್ವಲ್ಲ, ಸೊ ಪೂಜೆ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮಾಡ್ತಿದ್ದೀವಿ ಪಾರ್ಲರ್ದು. ಹಾಗೆ ಗಾಡಿಗೆಲ್ಲ ಪೂಜೆ ಮಾಡಬೇಕು. ಸೊ ಅದಕ್ಕೆ ಅವತ್ತಿನ ದಿನವೂ ಏನೋ ಫೋಟೋ ಎಲ್ಲ ಮಾಡೋಕ್ಕಾಗಲ್ಲ, ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಈ Deepavali full busy busy Deepavali.
ಆಮೇಲೆ ನೆಕ್ಸ್ಟ್ ಡೇ ನನ್ನ ಬರ್ಡೇ ಇರುತ್ತೆ. ಆಮೇಲೆ ನೆಕ್ಸ್ಟ್ ಡೇ ಬಂದುಬಿಟ್ಟು ಗಂಧದ ಗುಡಿ ರಿಲೀಸ್ ಆಗ್ತಾಯಿದೆ. ನನಗೆ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಫಸ್ಟ್ ಡೇ ಹೋಗ್ತಾ ಇದ್ದೀವಿ. ಇನ್ನು ನೋಡಬೇಕು, ಟಿಕೆಟ್ ಸಿಗಬೇಕಲ್ವಾ, ಆಲ್ಮೋಸ್ಟ್ ಎಲ್ಲರೂ ಬುಕ್ ಮಾಡಿಬಿಡ್ತಾರೆ. ಇನ್ನು ಬುಕ್ ಬುಕ್ಕಿಂಗ್ ಓಪನ್ ಆಗಿಲ್ಲ, ನೋಡ್ತಾ ಇದ್ದೀನಿ ದಿನ ರಿಲೀಸ್ ಆದರೆ ಹೋಗಬೇಕು. ಸೊ ಫ್ರೈಡೇ ಅದಿರುತ್ತೆ, ಆಮೇಲೆ ತಿರ್ಗಾ ಸ್ಯಾಟರ್ಡೇ ಒಂದಿನ ರೆಸ್ಟ್ ಇರುತ್ತೆ, ಸಂಡೇನೂ ರೆಸ್ಟು. ಓಕೆ, ಸೊ ಬನ್ನಿ ಇವಾಗ ಪಾರ್ಲರ್ಗೆ ಹೋಗೋಣ. ಮಮ್ಮಿ ಅನ್ಕೋತಾರೆ ಏನು ಹಿಂಗೆ ರೆಡಿ ಆಗಿದ್ದಾರೆ ಇವರು ಪಟಾಕಿ ಹೊಡಿಯೋಕ್ಕೆ ಅಂತ.
ಹ್ಮ್ ಎರಡೆರಡು ಇವೆ ಆ್ಯಕ್ಚುಲಿ, ಮೂರು ಮೂರು.
ಇದು ಇನ್ನೊಂದು ಬಂದಿದೆ. ಸೊ ಬನ್ನಿ ಇವಾಗ ಬರೀ ಬಾಂಬ್ ಮತ್ತು ಡೊಮ್ ಡೊಮ್ ಅನ್ನೋದೆಲ್ಲ ಹೊಡಿಯೋಣ ಅಂತ ಅಂದ್ಕೊಂಡಿದ್ದೆ.
ಪ್ರಿನ್ಸ್
ಸಾಯಂಕಾಲಗೆ ಫ್ಲವರ್ ಪ್ಲಾಟ್ ಎಲ್ಲ ಹೊಡಿಯೋಣ ಅನ್ಕೊಂಡು
ಫ್ಲವರ್ ಪ್ಲಾಟ್ ಕನ್ನಡದಲ್ಲಿ ಏನಂತಾರೆ ಫ್ಲವರ್ ಪಾಟ್ನ?
ಹೂತೊಟ್ಟಿ. ಸೊ ಬನ್ನಿ ಹೋಗೋಣ. ಮತ್ತು ನಾವೆಲ್ಲ ಹೆಂಗೆ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮಾಡಿ. ದೀಕ್ಷಾನೂ ಇದ್ದಾಳೆ, ಹೆಂಗೆ ಕಾಣ್ತಿದ್ದೀವಿ ಅಂತ. ಮನೆಯೆಲ್ಲ ಡೆಕೋರೇಟ್ ಮಾಡಬೇಕು, ಫ್ಲವರ್ಸ್ ಹಾಕಬೇಕು, ಲೈಟ್ ಹಾಕಬೇಕು, ದೀಪ ಎಲ್ಲ ಅಂಟಿಸ್ಬೇಕು.
ಹ್ಞೂ, ದೀಪ ಕ್ಯಾಂಡಲ್
ಸೊ ನಾವು ಪಟಾಕಿ ಒಂದು ಸ್ವಲ್ಪ ಹೊಡೆದ್ಬಿಟ್ಟು ಬಂದು ಊಟ ಮಾಡಿ, ಅಲ್ಲೇ ಹೂವು ಎಲ್ಲ ಹಾಕ್ಬಿಟ್ಟು ಲೈಟೆಲ್ಲ ಹಾಕ್ಬಿಟ್ಟು ಎಲ್ಲ ಫೋಟೋಸ್ ತಿರ್ಗಾ ತೆಕ್ಕೊಂಡ್ಬಿಟ್ಟು ಆಮೇಲೆ ಸಾಯಂಕಾಲಗೆ ಫ್ಲ ಲೈಟ್ಸ್ ಬರೋ ಪಟಾಕಿ ಎಲ್ಲ ಹೊಡಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಪಾರ್ಲರ್ಗೆ ಹೋಗೋಣ. ಸೊ ಗಾಯ್ಸ್, ಇವಾಗ ನಾವು ಪಾರ್ಲರ್ಗೆ ಹೋಗ್ತಾ ಇದ್ದೀವಿ. ಓ ಓಡಿ ಓಡಿ ಹೋಗ್ತಾ ಇದ್ದಾಳೆ ಗಾಯ್ಸ್ ಅವಳು. ಯಾರಾದರೂ ಬಿದ್ದುಬಿಟ್ರೆ ಯಾರಾದರೂ ನೋಡ್ಬಿಡ್ತಾರೆ ಅಂದ್ಬಿಟ್ಟು. ಗಾಯ್ಸ್ ಕ್ಲೀನಿಂಗ್ ನಡೀತದೆ ಗಾಯ್ಸ್.
ರೆಡಿ ಆಗ್ಬಿಟ್ಟಿದ್ದಾರೆ ಗೋಲ್ಸ್. ಏನ್ ಪಟಾಕಿ ಹೊಡೆಯೋದಿಲ್ವಾ?
ಎಸ್, ಯಾರು ಕಸ್ಟಮರ್ ಇಲ್ವಾ ಇವತ್ತು?
ಇಲ್ಲ,
ಕ್ಲೀನಿಂಗ್ ಫುಲ್
ಹಬ್ಬ ಮಾಡ್ತಾವರೆಲ್ಲ ಹಬ್ಬ.
full cleaning guys. ನಿಮಗೆ ನಾಳೆ ಪೂಜೆ ಮಾಡಿದ್ಮೇಲೆ ಪಾರ್ಲರ್ ಟೂರ್ ತೋರಿಸ್ತೀವಿ. ಎಸ್, ಮಮ್ಮಿ ಕ್ಲೀನ್ ಮಾಡ್ತಿದ್ದಾರೆ, ಅದಕ್ಕೆ ನಾವು ಆಚೆ ವೇಟ್ ಮಾಡ್ತಾ ಇದ್ದೀವಿ.
ಆಚೆ ಕಳ್ಸೋರೆ ನಮ್ಮನ್ನ.
ಹ್ಞೂ, ಆಚೆ ಹಾಕಿದ್ದಾರೆ. ಏನು ದೀಕ್ಷಾ ಮಾಡ್ತಿದ್ಯಾ?
ಸುಸುರು ಮತ್ತೆ ಬಂದ್ಬಿಟ್ರೆ.
ಹ್ಮ್
ಸೊ ಇವಾಗ ಅಕ್ಕ ಹೊಡಿತಾಳಂತ ಗಾಯ್ಸ್. ಏನ್ ಹೊಡಿದ್ಯಾ ಫಸ್ಟ್? ಲಕ್ಷ್ಮಿ ಹೊಡಿದ್ಯಾ?
ಸರಿ, ಆ ಹೆಜ್ಜಿನ ಬಿಟ್ಬಿಟ್ರಿ ಫಸ್ಟ್.
ಹಾಂ, ನಾನು ಚಿಕ್ಕದೆಲ್ಲ ಹೊಡಿಯಲ್ಲ ಗಾಯ್ಸ್, ದೊಡ್ಡದೇ ಹೊಡಿಯೋದು.
ಹ್ಞೂ, ನಾನು ನೀನು ಹೈಡ್ರೋ ಬಾಮು, ಬುಲೆಟ್ ಬಾಮು ಮತ್ತು ಇನ್ನೊಂದು ಯೆಲ್ಲೋ ಕಲರ್ ಬರ್ತಲ್ಲ ಪ್ಯಾರೆಟು, ಮತ್ತು ಟೆನ್ ವಾಲ
ಬಟ್ ಏನಂದರೆ ಈ ರೋಡಲ್ಲಿ ಸ್ವಲ್ಪ ಜನ ಬರ್ತಾ ಎತ್ಕೋ
ಟೆನ್ ವಾಲ ಮತ್ತು ಇದನ್ನು ಹೊಡೆದ್ಬಿಡು. ನಂಗೆ ಭಯ ಆಗ್ತದೆ, ಹುಷಾರು
ಇದೆ.
ತಾರೆ ಗಾಯ್ಸ್. ನಾನು ಒಳಗಡೆ ಹೋಗ್ಬಿಡ್ತೀನಿ,
ಲೇ, ಇದೆಲ್ಲ ಬಿಚ್ಬಿಟ್ಟಿಡ್ಬೇಕಿತ್ತು.
ನನಗೆ ನಗು ಬರ್ತಾ ಇದೆ ಗಾಯ್ಸ್. ಹೊಡಿತಾಳೆ ಇವಾಗ, ನಾನು ದೂರ ಹೋಗ್ತೀನಿ ಇನ್ನ.
ದೀಕ್ಷಾ ಹೊಡಿತಾಳೆ ಇವಾಗ.
ಅಯ್ಯಯ್ಯೋ,
ಗಾಯ್ಸ್, ಇವಾಗ ದೀಕ್ಷಾ ಇಡ್ತಾಳಂತೆ, ಹೋಗಿ ಎತ್ಕೋ ಬಾಬಿಚ್.
ವಿಡಿಯೋ ಹೆಂಗ್ ಬಂದಿದ್ಯಾ ನೋಡಿ, ನಾನು ಫುಲ್ ಭಯ ಪಟ್ಬಿಟ್ಟೆ, ಶೇಕ್ ಆಯ್ತು.
ಇದು ಹೊಡಿತಾಳಂತೆ,
ನಂಗೆ ಭಯ ಆಗ್ತದೆ.
ಬಿಚ್ಕೋ ಅದು ಫಸ್ಟು. ಇವಳು ಏನು ಅನ್ಸ್ತಿಲ್ಲ, ಸುಮ್ಮನೆ ಬರೀ ಮಾತು ಇವಳ್ದು ಎಲ್ಲ ನನಗೆ ಅನ್ಸು ಅನ್ಸು ಅಂತ ಹೇಳ್ತಾವಳೆ.
ಹೋಗು, ನನ್ನ ಪಟಾಕಿ ಬಾಕ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ.
ಬಿಸಿಲಿ ಹೊಡಿಬೇಕಾ?
ಅಕ್ಕನೇ ಭಯ ಪಡ್ಸಿದ್ದು ಗಾಯ್ಸ್. ಬಿಜ್ಲಿ ಬೇಗ ಬಿಜಿಲಿ ಬೇಗ ಅನ್ಸುತ್ತೆ ಅಂತ ಅನ್ಸುತ್ತೆ ಅಂತೆಲ್ಲ ಭಯ ಪಡಿಸ್ತಾಳೆ. ಟ್ರೈಯಿಂಗ್ ಟು ಹಿಟ್ ಪಟಾಕಿ, ಬಟ್ ಇಲ್ಲಿ ಯಾವ ಒಬ್ರ ಆಮೇಲೆ ಒಬ್ರು ಬರ್ತಾನೆ ಇದ್ದಾರೆ ನೋಡಿ. ಆಂಟಿ ಹೋಗೋ ಮೇಲೆ ಗಾಡಿ ಬರ್ತಾ ಇದೆ. ಹಾಂ, ಓಕೆ.
ಇಡೇ ಏ ಇಡೆ ಜಲ್ದಿ. ಅಂಟಿದ್ಯಾ ನೋಡು ಫಸ್ಟು, ಅಂಟಿದ್ಯಾ? ಹೋಗಿ ಬರ್ತಿರುತ್ತೆ.
ನೆರಳಲ್ಲಿಡು, ಕಾಣುತ್ತೆ ಕಣ್ಣಿಗೆ. ಒಂದು ಕಲ್ಲಿಟ್ಕೊ ಅಲ್ಲಿ.
ಕಲ್ಲು ಹೊಡಿತಾವಳು ಇವಳು, ಬರೀ ನಾಟಕ ಇವಳ್ದು. ನಾ ಹೊಡಿತೀನಿ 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 ಅಂತ.
ಆಯ್ತು ಆಯ್ತು,
ಇಡು ಇಡು ಜಲ್ದಿ. ಹೋಗಿ ಹೋಗಿ ಹೋಗಿ. <laughs> ನಾಳೆ ನಾ ಅನ್ಸೋದವಳು ಅಂತ. ಇರಿ ಇರಿ ಇರಿ.
ನೆರಳಲ್ಲಿ ಇಡ್ತೇಜು.
ಬಾರೆ ಏ ಬಾರೆ, ಅದೇನೋ ಇಟ್ಕೋ ಇದು, ನಾನು ನಿನ್ ಕೈ ಇಟ್ಕೊಂತೀನಿ.
ಇವ್ರು ಇವತ್ತೆಲ್ಲ ಹೊಡಿಯಲ್ಲ, ನಾಳೆಗೆ ಅಂಟಿಸ್ತಾರೆ ನೋಡ್ತಾ ಇರಿ. ನಾಳೆಗೆ ಹೊಡಿಯುತ್ತೆ ಅದು. ಬೇಕಂತ ತಾತ ನೋಡಿ ಹೆಂಗ್ ಮಾಡ್ಕೊಂಡು ಹೋಗ್ತಾ ಇದೆ. ಒಂಚೂರು ಸೈಡ್ಗೆ ಹೋಗಿದ್ರೆ ಆಗ್ತಾ ಇರ್ಲಿಲ್ಲ. ಮಲಗಿಸ್ಬಿಟ್ಟೆ ಎಡೆ.
ಏ ಬೇಡ.
ನೀನು ಇಡು, ಹೊಡಿತೇಜು ಹೊಡಿತೇಜು ನೀನು.
ಅಯ್ಯೋ
ಏ ಅಂಟ್ಸ ಹಂಗೆ. ಹಾಂ ಆಯ್ತು.
ಯಾರೋ ಒಂದು
ಅಲ್ಲಾಡಿಸ್ತಿದ್ರೆ ಗಡ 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 ಅಂತ ಇಲ್ಲ ಅಂಟಿಲ್ಲ ಅಲ್ಲಿ. ಗಡಗಡ ಅಲ್ಲಾಡಿಸ್ಬಾರ್ದು ಕೂತ್ ಕಡಿನೆಲ್ಲ. ನಾನು ಹೊಡೆದ್ಬಿಡ್ತೀನಿ ನೋಡಿ ಮಕ್ಕಕ್ಕೆ ಸರಿಯಾಗಿ ರಪ್ಪ ರಪ್ಪ ಅಂತ. ಮತ್ತೇನು ಪಟಾಕಿ ಬೇಕಂತ ಎರಡು ದಿನದಿಂದ ಅಳ್ತಾ ಇದ್ದೆ. ಏನು ಸುಸ್ಸುರು ಬತ್ತಿ ನಿನ್ನ ತಲಕಾಯಿ ಸುಸ್ಸುರು ಬತ್ತಿ. ಆ ಒಡೆಯಲ್ಲಿ ನೋಡು, ಅವ್ನು ಅವಾಗಲೇ ಹೋದವ್ನು ವಾಪಸ್ಸೇ ಬಂದ ಕೆಲಸ ಮುಗಿಸ್ಕೊಂಡು. ರೆಡ್ ಶರ್ಟ್ ಅವನು ಅವಾಗಲೇ ಹೋಗ್ಬಿಟ್ಟು ವಾಪಸ್ಸೇ ಬಂದ ಅವ್ನ ಕೆಲಸ ಮುಗಿಸ್ಕೊಂಡು.
ಏನ್ ಅಷ್ಟೇ ಅಷ್ಟಾಗೋಯ್ತಾ?
ನೀನು ಪೇಪರ್ಗೆ ಅಂಟಿಸ್ಬಿಟ್ಟೆ.
ಪಟಾಕಿ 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 ಅಂತ ಅಷ್ಟು ಮಾತಾಡ್ಬಿಟ್ಟು ಒಂದು ಪಟಾಕಿ ಹೊಡೆದಿಲ್ಲ ಗೊತ್ತಾ ಅವಳು. ಅಳುನೇ ಬಂದ್ಬಿಡ್ತು ಅವಳಿಗೆ, ಬೇಡ ನಾನು ಹೊಡಿಯಲ್ಲ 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 ಅಂತ. ಆಮೇಲೆ ಮಮ್ಮಿ ಬಿಡು ಅವಳು ನೀನೇ ಹೊಡಿ ಅಂತಂದ್ರು. ಅದಕ್ಕೆ ನಾನು
ಬರೇ ನಾಟಕ.
ಹಾಂ ನಾನು ಒಂದು ಸ್ವಲ್ಪ ಹೊಡೆದೆ. ಆಮೇಲೆ ಇವಾಗ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆಮೇಲೆ ಸಾಯಂಕಾಲ ಡೆಕೋರೇಷನ್ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಆಮೇಲೆ ಸಾಯಂಕಾಲ ಲೈಟ್ ಬರುತ್ತಲ್ಲ ಅದೆಲ್ಲ ಹೊಡಿತೀವಿ, ಅದೆಲ್ಲ ತೋರಿಸ್ತೀನಿ. ಓಕೆ ದೇಖ್ What anything to tell?
ಒಂದು ಪಟಾಕಿ ಹೊಡೆದಿಲ್ಲ ಅಂದ್ರೂ ತಿರ್ಗಾ ಹೆಂಗ್ ಆಡ್ತಾವಳ ನೋಡು, ಪಟಾಕಿ ಪಟಾಕಿ ಅಂತ ಲೂಸ್.
ಗಾಯ್ಸ್, ನಾವು ಲಾಸ್ಟ್ ಸಿಕ್ಕಿದ್ದಲ್ಲಿ ಅಂಗಡಿಯಲ್ಲಿ ಪಾರ್ಲರಲ್ಲಿ ಸಿಕ್ಕಿದ್ವಿ. ಸೊ ನಾವು ಮನೆಗೆ ಬಂದ್ವಿ, ಊಟ ಮಾಡಿದ್ವಿ
ನಮ್ಮ ಮಮ್ಮಿ ನೋಡಿ ಲಿಪ್ಸ್ಟಿಕ್ ಮೇಲೆ ಬೊಟ್ಟಿಟ್ಟವ್ರೆ.
ಊಟ ಮಾಡಿದ್ವಿ. ಆಮೇಲೆ ಸ್ವಲ್ಪ ಟಿ ವಿ ಎಲ್ಲ ಬಿಗ್ ಬಾಸ್ ನೆನ್ನೆ ಬಂದಿದ್ದಿಲ್ವಲ್ಲ, ಅದಕ್ಕೆ ನಾವು ಇವತ್ತು ನೋಡ್ತಾ ಇದ್ವಿ. ಆಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋಣ ಮಲ್ಗೋಣ ನಗೆಟ್ಸ್ ತಿಂದ್ವಿ, ಅದನ್ನು ತಿನ್ಬೇಕು ಅನಿಸ್ತಿತ್ತು, ಅದಕ್ಕೆ ನಗೆಟ್ಸ್ ಇತ್ತು, ಅದು ಮಾಡ್ಕೊತಿದ್ವಿ.
ನಗಟ್ಸ್ ತಿಂದಿದ್ದೀನಿ.
ಆಮೇಲೆ ಮಲ್ಗೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿದೆ. ದೀಕ್ಷೆಗೆ ಹೇಳಿದೆ ಅರ್ಧ ಅವರ್ಗೆ ಎಬ್ಬಿಸು ಅಂತ. ಆಮೇಲೆ ನಂಗೆ ತುಂಬ ನಿದ್ದೆ ಬಂದ್ಬಿಟ್ಟು ಇನ್ನು ಸ್ವಲ್ಪ ತಿನ್ನೋ ಸ್ವಲ್ಪ ತಿನ್ನೋ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಫೈ ಫಿಫ್ಟಿಗೇನೋ ಎದ್ದೆ. ಎದ್ಬಿಟ್ಟು
ನಿನಗೆ ಆ್ಯಕ್ಚುಲಿ ನಾನು ತ್ರೀ ಫಾರ್ಟಿ ಆಗಿತ್ತು ಅಂದಲ್ಲ, ತ್ರೀ ಫಾರ್ಟಿ ಆಗಿದ್ರೆ ತ್ರೀ ತರ್ಟಿ ಫೈವ್ ಆಗಿತ್ತು. ಆಮೇಲೆ ತ್ರೀ ತರ್ಟಿ ಅಂದಾಗ ಟ್ವೆಂಟಿ ಆಗಿ ಟ್ವೆಂಟಿ ಫೈವ್ ಆಗಿತ್ತು.
ತ್ರೀ ಅಲ್ಲ ಫೋರ್. ಸೊ ಅದಕ್ಕೆ ನಾನು ಇವಾಗ ಎದ್ದೆ, ಕಾಫಿ ಕುಡಿದ್ವಿ. ಇವಾಗ ತಿರ್ಗಾ ಮೇಕಪ್ ಎಲ್ಲ ರೀಟಚ್ ಮಾಡ್ಕೊಂಬಿಟ್ಟು ಡೆಕೋರೇಟ್ ಮಾಡಬೇಕು. ಡೆಕೋರೇಟ್ ಎಲ್ಲ ಏನಿಲ್ಲ, ದೀಪ ಹಾಕಬೇಕು ಮತ್ತು ಲೈಟ್ ಹಾಕಬೇಕು. ಫ್ಲವರ್ಸ್ ಬಂದು ಬರೀ ನಮ್ಮ ಫೋಟೋಗೆ ಮಾತ್ರ ಯೂಸ್ ಮಾಡಬೇಕು, ಯಾಕಂದರೆ ಮಮ್ಮಿ ಪಾರ್ಲರ್ಗೆ ಹೂವು ಎಲ್ಲ ಬೇಕಲ್ವ. ಸೊ ಅದಕ್ಕೆ ನಾವು ಹೂವು ಎಲ್ಲ ನಮ್ಮ ಇದಕ್ಕೆ ಹಾಕಲ್ಲ, ಆಲ್ರೆಡಿ ನಮ್ಮ ಡೋರ್ಗೆಲ್ಲ ಎಷ್ಟೊಂದು ಇದ್ದಾವೆ. ಸೊ ಅದಕ್ಕೆ ಲ್ಯಾಂಪು ಮತ್ತು ಕ್ಯಾಂಡಲ್ಸ್ನ ಮಾತ್ರ ಹಾಕ್ತೀವಿ.
ಲಾಸ್ಟ್ ಇಯರ್ ಹಾಕಿದ್ವಿ.
ಫೋಟೋಶೂಟ್ಗೆ ಲೈ ಫ್ಲವರ್ಸ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಮಾಡೋಣ. ಆಮೇಲೆ ಹೋಗ್ಬಿಟ್ಟು ಪಟಾಕಿ ಹೊಡಿಬೇಕು. ಆ್ಯಕ್ಚುಲಿ ಮಮ್ಮಿ ದೇವಸ್ಥಾನಕ್ಕೆ ಹೋಗಿ ಅಂತ ಅಂದಿದ್ರು, ಹೋಗ್ಬೇಕಾ?
ಹೋಗು.
ನನಗೂ ಮೂಡಿಲ್ಲ ಗಾಯ್ಸ್. ಆ್ಯಕ್ಚುಲಿ ನಮ್ಮ ಹೋಗ್ಬೇಕು, ಏನೋ ಹೋಗ್ಬಿಟ್ಟು ಅದೆಲ್ಲ ಪೂಜೆ ಎಲ್ಲ ಮಾಡ್ಕೊಂಬಂದು ಕಜ್ಜಾಯ ಎಲ್ಲ ಮಾಡಬೇಕಲ್ವ. ಬಟ್ ನಮ್ಮ ಮನೇಲಿ ಅಜ್ಜಿ ಮಾಡ್ತಿದ್ರೇನೋ ಗೊತ್ತಿಲ್ಲ, ಬಟ್ ಮಮ್ಮಿ ಅಂತೂ ಯಾವತ್ತೂ ಮಾಡಿಲ್ಲ, ಕಜ್ಜಾಯ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೆ ನಮಗೆಲ್ಲ ಅದೆಲ್ಲ ಅಭ್ಯಾಸ ಇಲ್ಲ. ಸುಮ್ಮನೆ ಏನು ಏನಾದರೂ ಒಂದು ಪಾಯಸ ಇಲ್ಲ ಏನಾದರೂ ಮಾಡ್ತಾರೆ ಮಮ್ಮಿ, ಅದನ್ನು ತಿಂತೀವಿ, ಆಮೇಲೆ ಪಟಾಕಿ ಹೊಡಿತೀವಿ, ಅಷ್ಟೇ ನಾವು ಮಾಡೋದು.
ಆಮೇಲೆ ಪಪ್ಪ ಸ್ವೀಟ್ ತರ್ತಾರೆ.
ಹ್ಞೂ ಪಪ್ಪ ಸ್ವೀಟ್ ತರ್ತಾರೆ, ಅದನ್ನು ತಿಂತೀವಿ ಅಷ್ಟೇ. ಕಜ್ಜಾಯ ಎಲ್ಲ ಯಾರಾದರೂ ಕೊಟ್ಟರೆ ತಿಂತೀವಿ. ಸೊ ಬನ್ನಿ ದಿವಾಲಿ ಹೆಂಗೋಗುತ್ತೆ ಅಂತ ನೋಡೋಣ. ಸೌಂಡು
ಲಾಸ್ಟ್ ಇಯರ್ ನಾವು ಇದೆಲ್ಲ ಇಟ್ಟಿದ್ದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ವಿ. ಸೆಂಟ್ರಲ್ಲಿ ಮಳೆ ಬಂದ್ಬಿಡ್ತು. ನನಗೆ ಫುಲ್ ನನ್ಗೆ ಅಳುನೇ ಬಂದ್ಬಿಟ್ಟಿತ್ತು.
ಹೌದು, ಲಾಸ್ಟ್ ಟೈಮ್ ಮಳೆ ಬಂದಿತ್ತು. ಇಲ್ಲಿ ನೋಡಿ ಗೈಸ್ ಲಾಸ್ಟ್.
ನನ್ನ ಪಾಡಿಗೆ ನಾನು ಖುಷಿ ಖುಷಿಯಾಗಿ ಪಟಾಕಿ ಹೊಡಿತಿದ್ದೆ. ಸೆಂಟ್ರಲ್ಲಿ ಮಳೆ ಬಂದು
ಆಮೇಲೆ ಈ ಲೈಟ್ಸ್ ಹಾಕಬೇಕು, ದೀಯ ಇಡಬೇಕು.
ಇಲ್ಲಿ ಇಡೋದಾ ಕೆಳಗಡೆ ಇಡೋದಾ
ಇರು, ಜಾಸ್ತಿ ಏನು ಹಚ್ಚೋದು ಬೇಡ ಇವತ್ತು.
ಮೇಲೇನೆ ಇಡೋಣ.
ಆಮೇಲೆ ಅದ್ರೊಳಗಡೆ ನಾರ್ಮಲ್ ದೀಪ ಎಲ್ಲ ಇದೆ, ಎಣ್ಣೆ ಹಾಕೋದು.
ಸೊ ಗಾಯ್ಸ್, ಲೈಟ್ ಬಂದ್ಬಿಟ್ಟು ನಾವು ಗಣೇಶ ಹಬ್ಬಕ್ಕೆ ಯೂಸ್ ಮಾಡಿದ್ವಿ. ಗಣೇಶ ಹಬ್ಬಕ್ಕೆ ತಗೊಂಡಿದ್ವಲ್ಲ ಅದೇ. ಅಕ್ಕ ಪಟಾಕಿ ಹೊಡಿತಾರೆ. ವ್ಲಾಗ್ ಮಾಡೋಕ್ಕೆ ಬಿಡಲ್ಲಪ್ಪ ಯಾರು. ಅಕ್ಕ ಇದನ್ನ ಎತ್ಬಿಟ್ಟು ಆ ಸೈಡ್ ಹಾಕೋಣ ಟಿ ವಿದು. ಓಕೆ,
ಕಿಚನಲ್ಲಿ ಹಾಕೋಣ.
ನೈಟಲ್ಲೆಲ್ಲ ಸುಸುರು ಬತ್ತಿ ಹೊಡಿಬೇಕಪ್ಪ, ಬುದ್ಧಿನೇ ಇಲ್ಲ ಯಾರಿಗೂ.
ಒಬ್ರೊಬ್ರು ಇದು ಬೆಳಗ್ಗೆ ಕೂಡ ಸುಸ್ತಿರ್ ಬತ್ತಿ ಎಲ್ಲ ಹೊಡಿತಾರಲ್ಲ ಒಬ್ರೊಬ್ರು. ನಮ್ಮ ಅಕ್ಕ ಏನೋ ಮಾಡ್ತಾವಳೆ. So trusty process guys. ನೋಡಿ ಗಾಯ್ಸ್, ಎಷ್ಟು ಸೌಂಡ್ ಮಾಡ್ತಾರೆ, ನಾಯ್ಸ್ ಪೊಲ್ಯೂಷನ್ ಮತ್ತು ಏರ್ ಪೊಲ್ಯೂಷನ್ ಎಲ್ಲ ಮಾಡ್ತಾರಪ್ಪ.
ಮಾಡ್ತಾರಪ್ಪ.
ಇದು ನಾನು ಹಾಕ್ತೀನಿ ನೋಡಿ ಅದನ್ನ. ನಾವು ಒಂದು ಹಬ್ಬಕ್ಕೆ ಹಾಕಿದ್ರೆ ನೆಕ್ಸ್ಟ್ ಹಬ್ಬಕ್ಕೆ ತೆಗೆಯೋದು.
ನೋಡ್ರೆ ಇಷ್ಟು ದೀಪಗಳಿದೆ ಗೊತ್ತಾ ಗಾಯ್ಸ್.
ಇದು ಬರ್ತಾನೆ ಇಲ್ಲ.
ಆಮೇಲೆ ಇದೆರಡು ಬಂದ್ಬಿಟ್ಟು ಪಾರ್ಲರ್ ಹತ್ರ ಇಡ್ತೀವಿ. ಸೊ ದೀಪಾವಳಿ ಹಬ್ಬ ದಿನ ಅಂದರೆ ಇದು ಕೇರ್ಫುಲ್ಲಾಗಿ ನಡಿಬೇಕು ತುಂಬ, ಯಾಕಂದರೆ ನಮ್ಮ ಬಟ್ಟೆಗಳೆಲ್ಲ ಸುಟ್ಕೊಳೋ ಚಾನ್ಸಸ್ ಇರುತ್ತೆ.
ಸೊ ಗಾಯ್ಸ್, ಎಲ್ಲದಕ್ಕೂ ಬತ್ತಿ ಹಾಕ್ಬಿಟ್ಟು ಏನೇನೋ ಹಾಕಿಟ್ಟಿದ್ದೀನಿ. ಒಂದೇ ಸತಿ ಅಂಟ್ಸೋಣ ಅಂತ. ಮತ್ತು ಇದನ್ನು ಇದು ತೊಗೊಂಬಂದ್ಬಿಟ್ವಿ, ಯಾಕಂದರೆ ಡೆಕೋರೇಟ್ ಮಾಡೋಣ ಅಂತ. ಮತ್ತು ಹಂಗೆ ನಾನು ರೀಲ್ ಮಾಡಬೇಕು, ಅದೇ ದೀಪದಿಂದ ದೀಪವ ಅಂತ ಒಂದೇ ಸತಿ ಹಚ್ಬೇಕು ನಾನು. ಅದಕ್ಕೆ ವೀಡಿಯೋಗೆ ಅಂತ ಇಟ್ಕೊಳ್ಳಿ.
ನೀನು ಅನ್ಸ್ತೀಯ, ನಾನು
ಹ್ಞೂ, ನೀನು ಅಂಟಿಸು. ಎರಡು ನಾಲ್ಕಿದೆ, ನಾನು ಒಂದಿಂದ ಒಂದು ಅಂಟಿಸ್ತೀನಿ, ನೀನು ಒಂದಿಂದ ಇನ್ನೊಂದು ಅಂಟಿಸು ವೀಡಿಯೋಗೆ.
ಸೊ ಇದೆ
ರಂಗೋಲಿ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ ಇಲ್ಲಿ. ಏನು?
ಇದೇ ಕೊಡ್ಲಾ
ಹಾಂ, ಅದೇ ತೆಗಿ.
ಬರೀ ಇದು.
ಹ್ಞೂ, ಆ್ಯಕ್ಚುಲಿ ಇನ್ನೊಂದು ಹಾಕಿದ್ರು ಚೆನ್ನಾಗಿರುತ್ತೆ. ಇರು, ಫಸ್ಟ್ ಇದು ನೋಡೋಣ ಎಷ್ಟು ಬರುತ್ತೆ ಅಂತ. ಒಂದು ರೌಂಡ್ ಮಾಡಿ ಫಸ್ಟು. ಅಲ್ಲಿ ಪಾಪು ಈ ಥರ ನಾನು ನೀನು ಹೇಳಿದ್ದು, ಈ ಥರ ನಾನು ನೀನು ಹೇಳಿದ್ದು
ಹ್ಞೂ ಆ್ಯಂಡ್ ಹಿಂಗೆ ಹಿಂಗೆ
ಅಷ್ಟೇನಾ? ಇನ್ನೆಷ್ಟು ಎತ್ಕೊಂತಿದ್ಯಾ?
ಇರು ನೀನು ಸುಮ್ಮನೆ.
ಏನೋ ಮಾಡ್ತಾಯಿದ್ದಾಳೆ ಗೈಸ್. ನಾನು ಅನ್ಕೊಂಡ್ರೆ ಸೆಂಟ್ರಲ್ ದೀಪ ಇಟ್ಕೊಳೋ ಥರ ಮಾಡ್ತಾಳೇನೋ ಅಂದ್ಕೊಂಡಿದ್ದೆ. ಹಾಂ, ಇದು ಚೆನ್ನಾಗೇ ಇದೆ ಬಿಡು, ನೈಸ್. ಹುಷಾರು, ಎಣ್ಣೆ ಹಾಕಿದ್ದೀನಿ ಒಳಗಡೆ. ಹ್ಞೂ, ಸಾಕು. Nice nice nice, perfect perfect perfect. ಎತ್ಬಿಡೋದು. Guys. So ನಾವಿವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ. ಇದನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಎಷ್ಟೊಂದು ತೆಕ್ಕೊಂಡ್ವಿ. ಅದನ್ನೆಲ್ಲ ನೋಡ್ಬೇಕಂದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಬೇಕು.
ಸುಡ್ತಾ ಅನ್ಸುತ್ತೆ, ಬಿಸಿ ಆಗ್ಬಿಟ್ಟಿದೆ. ಲೈಟ್ಸ್ ಕೆಳಗಡೆ ದೀಪ ಇನ್ನೊಂದಿಡು ಅಲ್ಲೇ. ಆಮೇಲೆ ಇಲ್ಲೆಲ್ಲ ಲೈಟ್ಸ್. ಸೊ ಗೈಸ್, ಇವಾಗ ಫೋಟೋ ತೆಕ್ಕೊಂಡಿದ್ದು, ವಿಡಿಯೋ ತೆಕ್ಕೊಂಡಿದ್ದು ಎಲ್ಲ ಆಯಿತು. ಅದೇ ನಂಗೆ ತೋರಿಸ್ತೀವಿ. ಸೊ ಅದಕ್ಕೆ ನಾವು ಇವಾಗ ಪಾರ್ಲರ್ಗೆ ಹೋಗ್ಬಿಟ್ಟು ಪಟಾಕಿ ಹೊಡಿತೀವಿ. ಬನ್ನಿ, ನಿಮಗೂ ತೋರಿಸ್ತೀವಿ ಹೆಂಗೆ ಹೊಡಿತೀವಿ ಅಂತ ಅಂದ್ಬಿಟ್ಟು.
ಗೈಸ್, ಇದೊಂದು ಬಾಕ್ಸ್ ಇದೆ, then ಅದೊಂದು ಬಾಕ್ಸ್ ಇದೆ, ಆ್ಯಂಡ್ ಆಚೆ ಕಡೆ ಒಂದು ಬಾಕ್ಸ್ ಇದೆ, ತೋರಿಸ್ತೀನಿ. ಆ್ಯಂಡ್ ಇದು ಇದೊಂದಿದೆ. ತ್ರೀ ಬಾಕ್ಸ್ ಇದೆ ನಮ್ಮ ಹತ್ರ ಟೋಟಲ್.
ಏ, ಗಾಡಿ ಗಾಡಿ.
ಮುಖ ದೂರ ಇಡು.
ಏ ಇವಳೊಬ್ಳು. ಏಯ್ ಗೈಸ್, ಏನು ಇವಳು ಹಿಂಗ್ ಆಡ್ತಾಳೆ ಮಮ್ಮಿ?
ನನಗೆ ಬರೀ ಸುಸ್ತು ಬತ್ತಿ ಇಷ್ಟ, ನನಗೆ ಅದೆಲ್ಲ ಭಯ.
ಸರಿ, ಅನ್ಸು ಅನ್ಸು.
ನೋಡು ಮಮ್ಮಿ ಹೆಂಗ್ ಮಾಡ್ತಾಳೆ, ಭಯ ಭಯ ಅಂದ್ಬಿಟ್ಟು ಮೂರ್ ಬಾಕ್ಸ್ ತರ್ಸ್ಕೊಂಡು ಏನ್ ಮಾಡ್ತಿದ್ಯಾ?
ಸುಸ್ತು ಬತ್ತಿ ಅನ್ಸ್ತೀನಿ ನಾನು.
ನಿನ್ ತಲೆ ಅನ್ಸ ಅದನ್ನ, ಆ ಸ್ಟಿಕ್ಕಲ್ಲಿ ಅಂಟ್ಸು. ಆ ಅಂಟು ಅಂಟು.
ವಿಡಿಯೋ ಆನ್ ಮಾಡಿಲ್ಲ ದೀಕ್ಷಾ.
ಮಾಡಿದೀನಿ.
ಹುಷಾರೇ. ಫ್ಲವರ್ ಪಾಟ್ ತರ ಇದು ಬಿಡೆ.
ಅಂಟಿಲ್ಲ. ಏನ್ ಗಾಯ್ಸ್, ಅದು ಆಫೇ ಆಗೋಯ್ತು.
ಬ್ಲೂ ಸರಿಯಾ?
ಫೈನಲಿ ನನಗೆ ಇವಾಗ ಒಂಥರ ಖುಷಿ ಬಂದಿದೆ ಒಂದೊಂದು ಫ್ಲವರ್ ಪಾಟ್ ಹೊಡೆದಾದ್ಮೇಲೆ.
ಆ ಏನು ಬರೀ ಫ್ಲವರ್ ಪಾಟ್ ಅಷ್ಟೇ, ಬೇರೆದೆಲ್ಲ ಹೊಡ್ತಾನ.
ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ ಹಿಂಗೆ ಅನ್ಸಿದ ತಕ್ಷಣ ಹಿಂಗೆ ಸುಳಿ ಅಂತ ಹೋಗ್ಬಿಡುತ್ತೆ ಅಂತ. ಅಲ್ಲಿ ತೆಗಿ ಅಲ್ಲಿ
ಅಲ್ಲಿ ನೋಡ್ರಿ, ರೆಡ್ ಕಲರ್ ಬಂತು ಲಾಸ್ಟ್ ಅಲ್ಲಿ.
ಅಟ್ಲೀಸ್ಟ್ ಮೇಲ್ಕನ ಹೋಗ್ಬೇಕು ತಾನೇ ಅದು.
ಆವಾಗ್ಲೇ ಮೇಲೆ ಹೋಯ್ತು. ಆಮೇಲೆ ಕ- ಇದಿದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು ಒಂದ್ ಸ್ವಲ್ಪ.
ಸ್ನೇಕ್ ಹೊಡೀರಿ.
ಆಮೇಲೆ ಆರ್ಸಿದ್ವಿ.
ನಾವ್ ಹಿಂಗೆ
ಕಸ ಬೇರೆ ಇದೆ.
ಲಾಸ್ಟ್ ಟೈಮ್ ಸ್ವಲ್ಪ ಲೇಟಾಗಿ ಹೋಯ್ತು. ಮಮ್ಮಿ ಅಕ್ಕ ಎಷ್ಟು ನಾನು ಹೊಡೆದಿದ್ದಲ್ಲ ಅದಕ್ಕೆ ಅಲ್ಲಿ
ಇರಿ ಇರಿ.
ಎಲ್ಲೋಯ್ತು?
ಮೇಲೆ ಹೋಯ್ತು. ಏ. ಜರ್ಕ್ ಜರ್ಕ್ ಜರ್ಕ್.
ಅಷ್ಟೇ ಅದು. ಡಿಶುಮ್ ಡಿಶ್.
ನಾನ್ ನಾನ್ ನಾನ್
ದೊಡ್ಡಮ್ಮನ ಅದು. ಏನ್ ಇವಳು
ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ, ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಏ, ಅವರಿದ್ದಾರೆ. ಹಾ, ಅಷ್ಟೇ. ಉಫ್ಫನ. ಅನ್ಸು ಅನ್ಸು.
ಹಂಗೆ ಪಕ್ಕದಲ್ಲಿ.
ಏ ಏನ್
ಬಂತು.
ಮಾ, ನಾನು ಅಂಗಡಿ ಕ್ಲೀನ್ ಮಾಡಿದ್ದೀನಿ ಅಲ್ಲಿ.
ಹೋಗೇ ಮಮ್ಮಿ ನಿನ್ನ ಅಂಗಡಿಗೆ ಸಾಮ್ರಾಡಿ
ಓ ಥೋ ದೀಕ್ಷಾ, ಏನ್ ಮಾಡ್ದೆ ನೋಡು. ಹೆಬ್ಬಾವ್ ತರ ಬರ್ತಾ ಇದೆ ಹೆಬ್ಬಾವ್ ಇದು.
ಇದೆ ನೋಡು.
ಅಲ್ಲ, ನನ್ನ ಅಂಗಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಗೊತ್ತಾ ಬೆಳಗ್ಗೆಯಿಂದ.
ನಾನು
ಸೈಡಲ್ಲಿ ಇಡ್ಬೇಕಿತ್ತು.
ಹಾ.
ಸೊ ಗಾಯ್ಸ್, ನಾವು ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಇವಾಗ ನೈನ್ ಥರ್ಟಿ ಆಗಿದೆ. ಇನ್ನ ಜಾಸ್ತಿ ಇನ್ನ ಜಾಸ್ತಿ ಪಟಾಕಿ ಮಿಕ್ಕಿದೆ.
ಹ್ಮ್ ಸೊ ಮನೆಗೆ ಬಂದಿದ್ದೀವಿ ನಾವು ಇವಾಗ.
<laughs> ಮಮ್ಮಿ ಬಗ್ಗೆ ನೋಡ್ತಾ ಇದ್ದಾರೆ. ಡೋರ್ ಮುಚ್ಚಿಬಿಟ್ರು.
ಹೊಟ್ಟೋದ್ರು. ಸೊ ಏನಂದರೆ
ನಾವು ವೆಡ್ನಸ್ಡೇ ಹೊಡಿತೀವಿ. ಓಕೆ,
ವೆಡ್ನೆಸ್ಡೇ ಒಂದು ಸ್ವಲ್ಪ ಹೊಡಿಯೋಣ ಅಂತ ಇಟ್ಟಿದ್ದೀವಿ. ಆಮೇಲೆ ಆ್ಯಕ್ಚುಲಿ ನಾವು ಏನೇನೋ ವ್ಲಾಗ್ ಮಾಡಿದ್ದೀವಿ, ಗೊತ್ತಿಲ್ಲ ನಮಗೂ ಸರಿಯಾಗಿ. ಹೊಡಿಯೋ ಜೋಶಲ್ಲಿ ಇದ್ವಿ ಸ್ವಲ್ಪ.
ನಾನು ನಾನು ಹೆಂಗ್ ಗೊತ್ತಾ, ನಾನು ಸರ ಪಟಾಕಿ ಎಲ್ಲ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಹಿಂಗೆ ಟಪ್ ಟಪ್
ನೋಡಿದ್ರೆ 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 ಗೊತ್ತಾಗುತ್ತೆ. ಆಮೇಲೆ ಜೊ ಹೊಡಿತಿದ್ವಲ್ಲ, ಅದಕ್ಕೆ ನಾವು ಜಾಸ್ತಿ ವೀಡಿಯೋ ತೆಗಿಯೋಕ್ಕಾಗಿಲ್ಲ. ಆಮೇಲೆ ಅದೇ ಅದೇ ಬ್ಲೋ ಬೋರ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ತೆಗ್ದಿದ್ವಿ, ಅದೆಲ್ಲ ಹಾಕಿದ್ವಿ. ಆಮೇಲೆ ಆಮೇಲೆ ಮನೆಗೆ ಬಂದು ಎಂಡ್
ನಾನು ಹಿಂಗೆ ಬಾಬ್ ಎಲ್ಲ ತಲೆ ಮೇಲೆ ಹಿಂಗೆ ಇಟ್ಕೊಂಡಿಟ್ಟು ಹಿಂಗೆ
ಮುಂಚೆ ಸಾಕು. ಆಮೇಲೆ ಮನೆಗೆ ನಾವು ಮನೆಗೆ ಬಂದ್ವಿ.
ಈ ಈ ಅಕ್ಕ ಮುಖ ಎಲ್ಲ ಬಾಬ್ ಹೊಡಿತಿರ್ತಲ್ಲ, ಅದೆಲ್ಲ ಎಡಿಟಿಂಗ್ ಗಾಯ್ಸ್.
ಮೂಗೆಲ್ಲ
ನಿಜವಾಗ್ಲೂ ನಾನು ಹೊಡ್ತಿದ್ದು, ಅದನ್ನ ಅಕ್ಕ ಫೋಟೋ ಹಾಕಿ ಎಡಿಟ್ ಮಾಡಿದ್ದಾಳೆ.
ಅಷ್ಟೆಲ್ಲ ಟೈಮ್ ಇದೆ ಅನ್ಕೊಂಡಿದ್ದೆ ನಂಗೆ ಎಡಿಟ್ ಮಾಡೋಕ್ಕೆ. ಅದಕ್ಕೆ ಸೊ ಮನೆಗೆ ಬಂದ್ವಿ. ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ವಿ. ಆಮೇಲೆ ನಪ್ಕ ಬಂತು ಮಾಡಿಲ್ಲ ಅಂದ್ಬಿಟ್ಟು, ಸೊ ಅದಕ್ಕೆ ಎಂಡ್ ಮಾಡೋಣ ಅಂತ ವಿಡಿಯೋ ಮಾಡ್ತಿದ್ವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Don't forget to like, share, comment Keep waiting till our next vlog.
and subscribe.
Bye.